ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಗಣಿತ ವಿಷಯ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಶೀರ್ಷಿಕೆ ಹದಿಮೂರು ಸಂಖ್ಯಾಶಾಸ್ತ್ರ. ಸೊ ಇದರಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳನ್ನು ಅವುಗಳ ಉತ್ತರಗಳೊಂದಿಗೆ ನಾವು ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ಈ ಒಂದು ಕಲಿಕಾ ಬಲವರ್ಧನೆಯ ಎಲ್ಲ ಚಟುವಟಿಕೆಗಳನ್ನು, ಎಲ್ಲ ಶೀರ್ಷಿಕೆಗಳನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸಿದ್ದೇನೆ. ಆ ಎಲ್ಲ ಲಿಂಕು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿರುತ್ತೆ. ನಿಮಗೆ ಯಾವ ವಿಡಿಯೋ ಬೇಕೋ ಅದನ್ನು ನೋಡಿ ನಿಮ್ಮ ಉತ್ತರವನ್ನು ತಿಳ್ಕೊಬೋದು. ಶೀರ್ಷಿಕೆ ಹದಿಮೂರು ಸಂಖ್ಯಾಶಾಸ್ತ್ರ. ಸೊ ಇಲ್ಲಿ ನಿಮಗೊಂದು ಆಕ್ಟಿವಿಟಿ ಕೊಟ್ಟಿದ್ದಾರೆ ಮಕ್ಕಳ. ಜನರ ಗುಂಪುಗಳನ್ನ ಮಾಡಿ ಮಾಡಿಕೊಳ್ಳಿ, ಗುಂಪಿನಲ್ಲಿರುವ ಮನೆಯಲ್ಲಿರುವ ಸದಸ್ಯರ ಹೆಸರು, ವಯಸ್ಸು, ಲಿಂಗವನ್ನು ಪಟ್ಟಿ ಮಾಡಿ. ಸೊ ಈಗ ನೀವು ಒಂದು ಮನೆಯನ್ನ ವಿಸಿಟ್ ಮಾಡಿದ್ರೆ ಮಕ್ಕಳ ಇಷ್ಟು ಮಂದಿಯ ಡೀಟೇಲ್ಸ್ ಸಿಗಲ್ಲ. ಸೊ ಎಲ್ಲಾದ್ರೂ ಒಂದಷ್ಟು ಜನಗಳ ಗುಂಪಿದ್ದಾಗ ಅಥವಾ ದೊಡ್ಡ ಫ್ಯಾಮಿಲೀಸ್ ಎಲ್ಲ ಇದು ಫ್ಯಾಮಿಲೀಸ್ಗಳು ಒಟ್ಟಿಗೆ ಇದ್ದಾಗ ಅಂತ ಮನೆಗಳಿಗೆ ನೀವು ವಿಸಿಟ್ ಮಾಡಿದ್ರೆ ನಿಮಗೆ ಆ ಕುಟುಂಬದ ಹೆಸರು, ಎಷ್ಟು ಮಂದಿ ಇರ್ತಾರಲ್ಲ ಅವರ ಹೆಸರುಗಳು, ಅವರ ವಯಸ್ಸು, ಗಂಡು ಹೆಣ್ಣು ಎಲ್ಲವನ್ನ ಈ ತರ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ನಿಮಗೊಂದಷ್ಟು ಎಕ್ಸಾಂಪಲ್ಸಿಗೆ ನಾನು ಕಲೆಕ್ಟ್ ಮಾಡಿರುವಂತಹ ಡೀಟೇಲ್ಸ್ ಅನ್ನ ನಾನಿಲ್ಲಿ ಕೊಟ್ಟಿದ್ದೀನಿ ಮಕ್ಕಳ. ಸೊ ನೀವು ಇದನ್ನೇ ಮಾಡಬೇಕು ಅಂತ ಇಲ್ಲ, ನೀವು ವಿಸಿಟ್ ಮಾಡಿ ಅದನ್ನ ಸಹ ಚಟುವಟಿಕೆ ಮಾಡ್ಬೋದು ಅಥವಾ ಇದನ್ನೇ ನೀವು ಬರ್ಕೊಬೋದು. ಸೊ ಇಲ್ಲಿ ಇಪ್ಪತ್ತು ಮಂದಿಯ ಡೀಟೇಲ್ಸ್ ಸಹ ಇದೆ, ಅವರ ವಯಸ್ಸು, ಹೆಣ್ಣು ಗಂಡು ಅನ್ನೋ ಎಲ್ಲ ಡೀಟೇಲ್ಸ್ ಸಹ ಇದೆ. ಸೊ ಲಿಸ್ಟ್ ಮಾಡಿ ತದನಂತರ ನಿಮ್ಗಲ್ಲೊಂದು ಪ್ರಶ್ನೆ ಕೇಳಿದರೆ ಎಲ್ಲರ ವಯಸ್ಸನ್ನ ಏರಿಕೆ ಕ್ರಮದಲ್ಲಿ ಬರೀಬೇಕಂತೆ, ಅಂದ್ರೆ ಚಿಕ್ಕದ್ರಿಂದ ದೊಡ್ಡದಕ್ಕೆ. ಸೊ ಇಲ್ಲಿರೋದ್ರಲ್ಲಿ ಅತಿ ಚಿಕ್ಕ ವಯಸ್ಸು ನಾಲ್ಕು, ತದನಂತರ ಎಂಟು, ಹತ್ತು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹತ್ತೊಂಬತ್ತು, ಈ ರೀತಿ ಎಪ್ಪತ್ತರವರೆಗೆ ಇದೆ. ಸೊ ಈ ರೀತಿ ಲಿಸ್ಟನ್ನು ಮಾಡ್ಕೊಳ್ಳಿ. ತದನಂತರ ಈ ಒಂದು ಆಕ್ಟಿವಿಟಿ ಮೇಲೆ ಇಲ್ಲಿ ನಮಗೂ ಪ್ರಶ್ನೆ ಕೇಳಿದ್ದಾರೆ. ಪಟ್ಟಿಯಲ್ಲಿ ಅತ್ಯಂತ ಹಿರಿಯ ವಯಸ್ಸು ಎಪ್ಪತ್ತು, ನೋಡಿದ್ರೆ ಗೊತ್ತಾಗುತ್ತೆ. ಮತ್ತೆ ಇಲ್ಲಿ ಒಂದೇ ವಯಸ್ಸಿನ ವಯಸ್ಸಿನವರಿದ್ದಾರಾ? ಇಲ್ಲ, ಯಾರು ಸಹ ಇಲ್ಲ ಒಂದೇ ವಯಸ್ಸಿನವರು. ಮತ್ತೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಸಂಖ್ಯೆ ಎಷ್ಟು ಎಲ್ಲಾದ್ರೂ ಇದೆಯಾ? ಹೌದು ಇದೆ. ಎಷ್ಟು ಜನ ಇದ್ದಾರೆ? ಆರು ಮಂದಿ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ದಾರೆ. ಮತ್ತೆ ಹೆಣ್ಣು ಎಷ್ಟಿದ್ದಾರೆ, ಗಂಡು ಎಷ್ಟಿದ್ದಾರೆ? ಹೆಣ್ಣು ಹತ್ತು, ಗಂಡು ಹತ್ತು ಇದ್ದಾರೆ. ಹಿರಿಯ ನಾಗರಿಕರಂದ್ರೆ ಅರವತ್ತು ವರ್ಷ ಮೇಲ್ಪಟ್ಟಿರೋರು ಮೂರು ಮಂದಿ ಇದ್ದಾರೆ, ಅರವತ್ತು, ಅರವತ್ತೈದು, ಎಪ್ಪತ್ತು. ನೆಕ್ಸ್ಟ್, ದೊರೆತ ದತ್ತಾಂಶಗಳ ಸೂಕ್ತ ವರ್ಗಾಂತರಗಳನ್ನ ನಿರ್ಧರಿಸಿ ವರ್ಗೀಕೃತ ದತ್ತಾಂಶವನ್ನ ಪಟ್ಟಿ ಮಾಡಿ. ಸೊ ಈಗ ನಾವಲ್ಲಿ ಏನ್ ಲಿಸ್ಟ್ ಮಾಡಿದೀವಲ್ಲ, ಸೊ ಅವಕ್ಕೆ ವರ್ಗಾಂತರವನ್ನ ಮಾಡಿ ಆವೃತ್ತಿಯನ್ನ ಬರಿಬೇಕು. ಸೊ ಸೊನ್ನೆಯಿಂದ ಹತ್ತು ಅಂದ್ರೆ ಹತ್ತು ವರ್ಷದೊಳಗಿರೋರು, ಹತ್ತರಿಂದ ಇಪ್ಪತ್ತು, ಇಪ್ಪತ್ತರಿಂದ ಮೂವತ್ತು, ನಲ್ ಮೂವತ್ತರಿಂದ ನಲ್ವತ್ತು, ನಲ್ವತ್ತರಿಂದ ಐವತ್ತು, ಐವತ್ತರಿಂದ ಅರವತ್ತು, ಅರವತ್ತರಿಂದ ಎಪ್ಪತ್ತು. ಸೊ ನಾನಿಲ್ಲಿ ಹಾಕಿದ್ದೀನಿ ನೋಡಿ.
ಟ್ಯಾಲಿ ಮಾರ್ಕ್ಸ್ ಅನ್ನ ಹಾಕಿ ಆವೃತ್ತಿಯನ್ನು ನಾನಿಲ್ಲಿ ಬರೆದಿದ್ದೀನಿ. ಈ ರೀತಿ ನೀವು ಸಹ ಮಾಡಬೇಕು. ಮೇಲಿನ ಆವೃತ ವಿತರಣಾ ಪಟ್ಟಿಗೆ ಊತಕ ನಕ್ಷೆ ಅಂದ್ರೆ ಹಿಸ್ಟೋಗ್ರಾಮನ್ನು ಹಾಕಬೇಕು. ಸೊ ಆ ಒಂದು ಇದನ್ನ ಬಳಸ್ಕೊಂಡು, ಡಾಟಾ ಬಳಸ್ಕೊಂಡು ನೀವು ಸೊ ಇಲ್ಲಿ ಊತಕ ನಕ್ಷೆಯನ್ನು ಹಾಕಬೇಕು. ನಾನಿಲ್ಲಿ ಹಾಕಿದ್ದೀನಿ ನೋಡಿ. ಫಸ್ಟು ಇದು ಬರುತ್ತೆ, ತದನಂತರ ಈ ರೀತಿ ನೀವು ವರ್ಗಾಂತರ ಇಲ್ಲಿ ತೊಗೊಂಡಿದ್ದೀನಿ, ಇಲ್ಲಿ ಆವೃತ್ತಿಯನ್ನು ತೆಗೆದುಕೊಂಡಿದ್ದೀನಿ, ಈ ರೀತಿ ಹಾಕಬೇಕು. ಮುಂದೆ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ಮಕ್ಕಳ, ಕೆಳಗಿನ ದತ್ತಾಂಶಗಳಿಗೆ ಯಾವ ನಕ್ಷೆಯನ್ನು ಬರೀಬಹುದು? ಪ್ರತಿ ತರಗತಿಯಲ್ಲಿರುವ ಹುಡುಗ ಹುಡುಗಿಯರ ಸಂಖ್ಯೆಯನ್ನ, ಹುಡುಗನ ಸಂಖ್ಯೆ ಹುಡುಗಿ ದ್ವಿಸ್ತಂಭ ಲೇಖನವನ್ನ ಬರಿಬೋದು, ನಕ್ಷೆ ಯೂಸ್ ಮಾಡ್ಬೋದು. ಒಂದು ವಾರದ ಏಳು ದಿನಗಳ ಉಷ್ಣಾಂಶವನ್ನ ಊತಕ ನಕ್ಷೆಯಲ್ಲಿ ತೋರಿಸ್ಬೋದು. ತಿಂಗಳ ಆದಾಯದ ವಿವಿಧ ಖರ್ಚುಗಳ ಹಂಚಿಕೆಯನ್ನ ಪೈ ನಕ್ಷೆ ಬಳಸ್ಬೋದು. ಗಣಿತದ ವಿಷಯದಲ್ಲಿ ತರಗತಿ ವಿದ್ಯಾರ್ಥಿಗಳು ಪಡೆದ ಅಂಕಗಳನ್ನ ಸ್ತಂಭ ಲೇಖನ ಬಳಸ್ಬೋದು. ಕಂಪನಿಯ ಆದಾಯದಲ್ಲಿ ಆದ ಏರಿಕೆ ಮತ್ತೆ ಇಳಿಕೆಯನ್ನ ಆವೃತ್ತಿ ಬಹುಭುಜಾಕೃತಿ ಇದನ್ನ ಬಳಸ್ಕೊಂಡು ನಾವು ಸೂಕ್ತವಾದ ನಕ್ಷೆಯನ್ನು ಎಳಿಬೋದು. ತದನಂತರ ಮುಂದಿನ ಚಟುವಟಿಕೆಯಲ್ಲಿ ಸರಾಸರಿ, ಮಧ್ಯಾಂಕ ಮತ್ತೆ ಬಹುಲಕವನ್ನ ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ. ಸೊ ಸರಾಸರಿ ಅಂತ ಹೇಳಿದ್ರೆ ಒಟ್ಟು ಪ್ರಾಪ್ತಾಂಕಗಳ ಮೊತ್ತ ಭಾಗಿಸು ಒಟ್ಟು ಸಂಖ್ಯೆಗಳು, ಹೌದಾ? ಸೊ ಇಲ್ಲಿ ನಮಗೆ ಒಂದು ಕ್ರಿಕೆಟ್ ಆಟಗಾರರೊಬ್ಬರ ಟಿ ಸೀರೀಸ್ ಟಿ ಟ್ವೆಂಟಿಯಲ್ಲಿ ಹತ್ತು ಪಂದ್ಯಗಳ ರನ್ ಕೊಟ್ಟಿದ್ದಾರೆ. ಅದನ್ನ ನಾವು ಸರಾಸರಿ ಕಂಡುಹಿಡಬೇಕು. ಏನಿಲ್ಲ, ಇಷ್ಟನ್ನು ಕೂಡಿಸ್ಬೇಕು. ಕೂಡಿಸಿ ಎಷ್ಟು ಮ್ಯಾಚ್ ಆಡಿದ್ದಾರೆ? ಹತ್ತು ಮ್ಯಾಚ್ ಆಡಿದ್ದಾರೆ. ಸೊ ಹಾಗಾಗಿ ಹತ್ತರಿಂದ ಭಾಗಿಸಿದ್ರೆ ನಮಗೆ ನಲವತ್ನಾಲ್ಕು ಪಾಯಿಂಟ್ ಒಂದು ಬರುತ್ತೆ. ಸೊ ಈ ಸರಾಸರಿ ಮೇಲೆ ಮುಂದಿನ ಪ್ರಶ್ನೆ ಕೇಳಿದ್ದಾರೆ, ಆಟಗಾರರು ಗಳಿಸಿದ ರನ್ಗಳಲ್ಲಿ ಎಷ್ಟು ಬಾರಿ ಸರಾಸರಿಗಿಂತ ಹೆಚ್ಚು ಗಳಿಸಿದ್ದಾರೆ? ನಲವತ್ನಾಲ್ಕಕ್ಕಿಂತ ಹೆಚ್ಚು ಬಾರಿ ಎಷ್ಟು ಸರಿ ಗಳಿಸಿದ್ದಾರೆ? ಐದು ಬಾರಿ. ನಲವತ್ನಾಲ್ಕು ಸರಾಸರಿಗಿಂತ ಕಡಿಮೆ ಐದು ಬಾರಿ ಗಳಿಸಿದ್ದಾರೆ. ಓಕೆನಾ? ನೆಕ್ಸ್ಟ್ ಮತ್ತಿಲ್ಲೊಂದು ನಕ್ಷೆ ಕೊಟ್ಟಿದ್ದಾರೆ. ಒಂದು ಶಾಲಾ ತಂಡದ ಕಬಡ್ಡಿ ಆಟಗಾರರನ್ನ ದೈಹಿಕ ಶಿಕ್ಷಕರು ಅವರ ಎತ್ತರದ ಏರಿಕೆ ಕ್ರಮದಲ್ಲಿ ನಿಲ್ಲಿಸಿದ್ದಾರೆ. ಸೊ ದತ್ತಾಂಶಗಳನ್ನ ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆಯನ್ನು ಉತ್ತರಿಸಿ. ಸೊ ಇಲ್ಲಿ ನೋಡಿ, ಇದು ತಂಡಗಾರರ ಅವರು ಹೈಟ್ ಇರುವಂಥದ್ದು, ಇದು ಹೈಟ್ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ತಂಡಗಾರರು, ಇದು ತಂಡದ ಆಟಗಾರರನ್ನ ಕೊಟ್ಟಿದ್ದಾರೆ. ಮಧ್ಯದಲ್ಲಿರುವ ಆಟಗಾರ ಯಾರು? ಇಲ್ಲಿ ನೋಡಿ, ಮಧ್ಯದಲ್ಲಿರೋನು ಯಾರು? ನೂರ ನಲವತ್ತೊಂಬತ್ತು, ಯಾವ್ದಾದ್ರು ಡಿ, ಆಟಗಾರ ಡಿ. ಹಾಗಾದರೆ ನೂರ ನಲವತ್ತೊಂಬತ್ತನೇ ಸೆಂಟಿಮೀಟರ್ ಇದು ಈ ಪ್ರಾಪ್ತಾಂಕ, ಇದು ಮಧ್ಯಾಂಕ ಆಗಿರ್ತದೆ, ಹೌದಲ್ವಾ? ಒಂದೇ ಎತ್ತರದವರಿದ್ದಾರಾ? ಎಸ್, ಒನ್ ಫಿಫ್ಟಿ, ಹೌದು ಇದ್ದಾರೆ. ಯಾರ್ಯಾರದು? ಇ ಮತ್ತೆ ಎಫ್. ನೆಕ್ಸ್ಟ್, ಹೆಚ್ಚು ಬಾರಿ ಪುನರಾವರ್ತನೆ ಹೊಂದಿದ ಪ್ರಾಪ್ತಾಂಕ ನೂರೈವತ್ತು. ಈ ಪ್ರಾಪ್ತಾಂಕಗಳ ಬಹುಲಕ ಏನಾಗಿದೆ? ನೂರೈವತ್ತು, ಯಾಕೆಂದ್ರೆ ರಿಪೀಟ್ ಆಗಿರೋದೇ ನೂರೈವತ್ತು, ಹಾಗಾಗಿ ಅದೇನೇ ಆಗುತ್ತೆ. ಈ ಶಾಲಾ ತಂಡದ ಆಟಗಾರರು ಸಾಮಾನ್ಯವಾಗಿ ಎಷ್ಟು ಎತ್ತರ ಇದ್ದಾರೆ? ಈ ಪ್ರಶ್ನೆಗೆ ಉತ್ತರಿಸಲು ನಾವು ಪ್ರಾಪ್ತಾಂಕಗಳ ಸರಾಸರಿಯನ್ನು ತೆಗೆದ್ರೆ ನಮಗೆ ಗೊತ್ತಾಗುತ್ತೆ. ಅರ್ಥ ಆಯ್ತಲ್ವಾ? ತದನಂತರ ಬಹುಲಕ, ಬಹುಲಕ ಅಂತ ಹೇಳಿದ್ರೆ ಮಕ್ಕಳ ಮೋಸ್ಟ್ ರಿಪೀಟೆಡ್, ಅಲ್ಲಿ ಕೊಟ್ಟಿರೋದ್ರಲ್ಲಿ ಹೆಚ್ಚು ಬಾರಿ ರಿಪೀಟ್ ಆಗಿರೋವಂಥದ್ದೇ ನಾವು ಬಹುಲಕ ಅಂತ ಹೇಳಿ ತೆಗೆದುಕೊಳ್ತೀವಿ. ಸೊ ಇಲ್ಲೊಂದಷ್ಟು ನಂಬರ್ಸ್ ಉದಾಹರಣೆಗಳನ್ನ ಕೊಟ್ಟಿದ್ರೆ ಅದರಲ್ಲಿ ಸರಾಸರಿ ಮಧ್ಯಾಂಕ ಕಂಡುಹಿಡಿಬೇಕು. ಸೊ ಇಲ್ಲಿ ಸರಾಸರಿ ಅಂತ ಹೇಳಿದ್ರೆ ಮಕ್ಕಳು ಇಲ್ಲಿ ನೋಡಿ ನಿಮಗೆ ಗೊತ್ತಿದೆ, ಇಲ್ಲಿ ಎಷ್ಟಿದಾವೆ, ಆರು ಸಂಖ್ಯೆಗಳಿದಾವೆ. ಇಷ್ಟನ್ನು ಕೂಡಿಸ್ಬಿಟ್ಟು ನೀವು ಭಾಗಿಸ್ಬೇಕು. ಸೊ ಅಲ್ಲೇನಾಗುತ್ತೆ ಗೊತ್ತಾ, ಇಲ್ಲಿ ಇಷ್ಟನ್ನು ನೀವು ಕೂಡಿಸಿದ್ರೆ, ಈ ಉದಾಹರಣೆ ಒಂದರಲ್ಲಿ ಇಷ್ಟನ್ನು ನೀವು ಕೂಡಿಸಿದ್ರೆ ಮೂವತ್ತು ಬರುತ್ತೆ. ಮೂವತ್ತನ್ನು ಆರರಿಂದ ಭಾಗಿಸಿದ್ರೆ ಐದು ಬರುತ್ತೆ. ಸೊ ಅಂಕಗಳ ಮಧ್ಯಾಂಕ ಆರು. ಸೊ ಎಕ್ಸಾಕ್ಟ್ ಮಧ್ಯಾಂಕವನ್ನು ತೆಗೆದ್ರೆ ಫೈವ್ ಪಾಯಿಂಟ್ ಫೈವ್. ಅದೇ ರೀತಿ ಎರಡನೇದು ಕೊಟ್ಟಿದ್ದಾರೆ. ಫಸ್ಟ್ ಏರಿಕೆ ಕ್ರಮದಲ್ಲಿ ಬರ್ಕೊಳ್ಳೋಣ. ಅಷ್ಟನ್ನು ಕೂಡಿಸಿದ್ರೆ ಇಪ್ಪತ್ನಾಲ್ಕು ಆಗುತ್ತೆ. ಇಪ್ಪತ್ನಾಲ್ಕನ್ನ ಆರರಿಂದ ಭಾಗಿಸಿದ್ರೆ ನಾಲ್ಕು ಬರುತ್ತೆ. ಸೊ ಅಂಕ ಅಂಕ ಮಧ್ಯಾಂಕ ನಾಲ್ಕು. ಸೊ ಎಕ್ಸಾಕ್ಟ್ ಮಧ್ಯಾಂಕ ಸೆವೆನ್ ಬೈ ಟೂ ಮಾಡಿದ್ರೆ ತ್ರೀ ಪಾಯಿಂಟ್ ಫೈವ್ ಬರುತ್ತೆ. ನೆಕ್ಸ್ಟ್ ಮಕ್ಕಳ ನಿಮಗೆ ಮುಂದಿನ ಚಟುವಟಿಕೆ ಕೊಟ್ಟಿದ್ದಾರೆ. ಇಲ್ಲಿ ನಲವತ್ತು ವಿದ್ಯಾರ್ಥಿಗಳು ಪಡೆದಂತಹ ಅಂಕ ಕೊಟ್ಟಿದ್ದಾರೆ. ಇದನ್ನ ವರ್ಗೀಕೃತ ದತ್ತಾಂಶ ಪಟ್ಟಿ ತಯಾರಿಸಿ ಕಂಡುಹಿಡಿಯಿರಿ. ಸೊ ನಾನಿಲ್ಲಿ ಮಕ್ಕಳ ವರ್ಗೀಕೃತ ದತ್ತಾಂಶ ಪಟ್ಟಿ ತಯಾರಿಸಿರೋದನ್ನ ಕೊಟ್ಟಿದ್ದೀನಿ. ಫಸ್ಟು ಹತ್ತು ನೋಡಿ, ಇಲ್ಲಿ ಹತ್ತು ಎಷ್ಟು ಬಾರಿ ರಿಪೀಟ್ ಆಗಿದೆ. ಅದೇ ರೀತಿ ನಲ್ವ ಹತ್ತಾದ್ಮೇಲೆ ಇಪ್ಪತ್ತೈದು ರಿಪೀಟ್ ಆಗಿದೆ. ತದನಂತರ ನಲವತ್ತು, ತದನಂತರ ನಲವತ್ತಾರು, ಐವತ್ತೊಂಬತ್ತು. ಸೊ ಎಷ್ಟು ಬಾರಿ ರಿಪೀಟ್ ಆಗಿದೆ ಅವು ಕೌಂಟ್ ಮಾಡಿ. ಸೊ ಅಲ್ಲಿಗೆ ನಿಮಗೆ ಎಕ್ಸ್ ಗೊತ್ತಾಗಿದೆ, ಎಫ್ ಎಕ್ಸ್ ಎಫ್ ಐ ಗೊತ್ತಾಗಿದೆ, ಎಫ್ ವೈ ಎಕ್ಸ್ ಐ ಅನ್ನು ಅವೆರಡನ್ನ ಮಲ್ಟಿಪ್ಲೈ ಮಾಡಿಬಿಟ್ರೆ ನಿಮಗೆ summation of F I X I ಗೊತ್ತಾಗುತ್ತೆ. ಹಾಗಾಗಿ ಸರಾಸರಿ ಅಂದರೆ summation of X F I X I by F I ಮಾಡಿ ಎಕ್ಸ್ ಐ ಮಾಡಿದ್ರೆ ಈಸಿಯಾಗಿ ನಮಗೆ ಸರಾಸರಿ ಗೊತ್ತಾಗುತ್ತೆ. ಸೊ ನಾನಿಲ್ಲಿ ಮಾಡಿದ್ದೀರಲ್ಲ, ಇದನ್ನು ನೀವು ಕಾಪಿ ಮಾಡ್ಕೊಳ್ಳಿ. ನಂತರ ನಾನೇನು ಕಲಿತೆ, ದತ್ತಾಂಶಗಳನ್ನು ಸಂಗ್ರಹಿಸಬಲ್ಲೆಯ. ಸೊ ಮನೆಯಲ್ಲಿರೋ ವಸ್ತುಗಳನ್ನು ಸಂಗ್ರಹಿಸಿ ಬರೀರಿ. ಮನೇಲಿ ನೋಡಿ ಬಾಗಿಲು, ಮೊಬೈಲು, ಕಪಾಟು ಎಷ್ಟಿದಾವೆ ಅವುಗಳನ್ನೆಲ್ಲ ನಾನಿಲ್ಲಿ ಕೊಟ್ಟಿದ್ದೀನಿ. ನೀವು ಬೇಕಾದರೆ ಬೇರೆ ಸಂಖ್ಯೆಯನ್ನು ಸಹ ನೀವು ಬರೀಬೋದು. ನೀವು ಕೌಂಟ್ ಮಾಡಿ ನಿಮ್ಮ ಮನೆಗಳಲ್ಲಿ ಎಷ್ಟಿರುತ್ತೆ ಅಷ್ಟನ್ನು ನೀವು ಬರೀಬೋದು. ಎರಡನೇ ಪ್ರಶ್ನೆ, ಮೂವತ್ತು ವಿದ್ಯಾರ್ಥಿಗಳು ಒಂದು ಪರೀಕ್ಷೆಯಲ್ಲಿ ಪಡೆದ ಅಂಕಗಳು ಈ ರೀತಿ ಇವೆ. ಸೊ ಇಲ್ಲಿ ಇಪ್ಪತ್ತೊಂಬತ್ತು ಮಂದಿ ಮಾತ್ರ ಇದೆ ಮಕ್ಕಳು, ಹಾಗಾಗಿ ನಾನು ಇಪ್ಪತ್ತಾರು ಅಂತ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ. ಸೊ ಇದನ್ನು ವರ್ಗಾಂತರದ ಗಾತ್ರ ಹತ್ತಿರುವಂತೆ ಮಾಡಿ ಆವೃತ್ತಿಯನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಸೊ ನಾನು ಕೊಟ್ಟಿದ್ದೀನಿ ನೋಡಿ, zero to ten, ten to twenty, twenty to thirty, thirty to forty, forty to fifty. Tally ಗುರುತುಗಳನ್ನ ಹಾಕಿ ಆವೃತ್ತಿಯನ್ನು ಬರಿಬೇಕು. ಅರ್ಥ ಆಗಿದೆಯಲ್ಲ? ತದನಂತರ ನಿಮಗಿಲ್ಲಿ ಇಲ್ಲೊಂದು ಡಾಟಾ ಕೊಟ್ಟಿದ್ದಾರೆ. ಸೊ ದ್ವಿಸ್ತಂಭ ನಕ್ಷೆಯನ್ನು ಬರಿಬೇಕು. ಸೊ ಅದನ್ನು ಬಳಸ್ಕೊಂಡು ಬರೀರಿ. ಸೊ ನಿಮಗಿಲ್ಲಿ ಗೊತ್ತಾಗ್ತಾ ಇದೆ, ಎಲ್ಲೋನಲ್ಲಿರುವಂಥದ್ದು ಮಕ್ಕಳ ಆದಾಯವನ್ನ ತೋರಿಸ್ತಾ ಇದೆ. ಓಕೆನಾ? ಸೊ ಅದು ಆದಾಯವನ್ನ ತೋರಿಸ್ತಾ ಇದೆ. ತದನಂತರ ಇರೋದು ಖರ್ಚನ್ನ, ಪಿಂಕ್ ಅಲ್ಲಿರೋದು ಖರ್ಚನ್ನ ತೋರಿಸ್ತಾ ಇದೆ. ಓಕೆನಾ? ಸೊ ಇಲ್ಲಿ ನೋಡಿ, ನಮಗೆ ಈ ಇದರಲ್ಲಿ ನಾನು ವರ್ಷಗಳು ತಗೊಂಡಿದ್ದೀನಿ, ಇಲ್ಲಿ ಆದಾಯ ತಗೊಂಡಿದ್ದೀನಿ. ಇದನ್ನೇ ನಾವು ದ್ವಿಸ್ತಂಭ ನಕ್ಷೆ ಅಂತ ಹೇಳಿ ಕರೆಯುವಂಥದ್ದು. ನಾನು ಇಲ್ಲಿ ಬಿಡಿಸಿದ್ದೀನಿ, ಸೊ ನೀವು ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಲಾಸ್ಟ್ ಸ್ತರ ಮೂರು, ಇದರಲ್ಲಿ ನಮಗೆ ಹೊಂದಿಸಿ ಬರೀಲಿಕ್ಕೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ನಮಗೆ ಇಲ್ಲಿ ಪ್ರತಿಯೊಂದು ನಿಮಗೆ ಗೊತ್ತಿರಬೇಕು.
ಇಲ್ಲಿ ನೋಡಿ ಮಕ್ಕಳ, ಇದು ಸ್ತಂಭ ನಕ್ಷೆ. ಸೊ ಇಲ್ಲಿ ಸ್ತಂಭ ನಕ್ಷೆ ಕೊಟ್ಟಿದ್ದಾರೆ. ಸ್ತಂಭ ಲೇಖನ ಯಾವುದು? ಇದು ಸ್ತಂಭ ಲೇಖನ. ಸೊ ಇದಕ್ಕೆ ಮ್ಯಾಚ್ ಆಗುವಂಥದ್ದು ಯಾವುದು ಮಕ್ಕಳ? ಸೊ ಇದು ಐದು ವರ್ಷಗಳ ಬಜೆಟ್ ಮೊತ್ತವನ್ನ ಇಲ್ಲಿ ಕೊಟ್ಟಿದ್ದಾರೆ. ಮೊದಲನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ. ಸೊ ಹಾಗಾಗಿ ಐದು ವರ್ಷಗಳ ಬಜೆಟ್ ಮೊತ್ತ. ಸೊ ಹಾಗಾಗಿ ಈ ಒಂದು ಇದಕ್ಕೆ ಇದು ಮ್ಯಾಚ್ ಆಗುತ್ತೆ. ನೆಕ್ಸ್ಟ್ ಪೈ ನಕ್ಷೆ ಅಂದ್ರೆ ಇದು ಪೈ ನಕ್ಷೆ. ಸೊ ಇದು ದಿನದ ಸಮಯದ ಬಳಕೆ. ಸೊ ಇದಕ್ಕೆ ಇದು ಮ್ಯಾಚ್ ಆಗುತ್ತೆ. ಕರೆಕ್ಟಾಗಿ ಲೈನ್ ನೋಡ್ಕೊಳ್ಳಿ. ಆವೃತ್ತಿ ಬಹುಭುಜಾಕೃತಿ ಅಂದ್ರೆ ಇದು. ಸೊ ಇದಕ್ಕೆ ಮ್ಯಾಚ್ ಆಗುವಂಥದ್ದು ಶೇರ್ ಮಾರ್ಕೆಟ್ನ ಸೂಚ್ಯಂಕ. ನೆಕ್ಸ್ಟ್ ಹಿಸ್ಟೋಗ್ರಾಮ್ ಅಂದ್ರೆ ಇದು. ಸೊ ಇದು ರಾಜ್ಯಗಳ ಜನಸಂಖ್ಯೆ. ಇದು ದ್ವಿಸ್ತಂಭ ಲೇಖನ. ಸೊ ಇದಕ್ಕೆ ಮ್ಯಾಚ್ ಆಗುವಂಥದ್ದು ಎರಡು ದೇಶಗಳ ಬಜೆಟ್ ಹೋಲಿಕೆ. ಸೊ ಇದಿಷ್ಟು ಮಕ್ಕಳ ಹೊಂದಿಸಿ ಬರೆಯರಿಗೆ ಬರ್ತದೆ. ತದನಂತರ ಲಾಸ್ಟ್ ನಿಮಗಿಲ್ಲಿ ಡಿಸೆಂಬರ್ ತಿಂಗಳಿನ ಹತ್ತು ದಿನಗಳ ತಾಪಮಾನವನ್ನು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಸರಾಸರಿ, ಮಧ್ಯಾಂಕ, ಬಹುಲಕ ಮೂರನ್ನೂ ಕಂಡುಹಿಡಿಬೇಕು. ಸೊ ಬಹುಲಕ ಅಂದ್ರೆ ಮೋಸ್ಟ್ ರಿಪೀಟೆಡ್. ಸೊ ಅಲ್ಲಿ ಹೆಚ್ಚು ರಿಪೀಟೆಡ್ ಆಗಿರೋದು ಮೂವತ್ತೊಂದು, ಹಾಗಾಗಿ ಬಹುಲಕ ಮೂವತ್ತೊಂದು ಆಗುತ್ತೆ. ಮಧ್ಯಾಂಕ ಕಂಡುಹಿಡಿಬೇಕು ಅಂದ್ರೆ ಫಸ್ಟ್ ನೀವು ಅವುಗಳನ್ನ ಏರಿಕೆ ಕ್ರಮದಲ್ಲಿ ಬರ್ಕೊಂಡು ಮಧ್ಯದ ಯಾವ್ದು ಸಿಗುತ್ತಲ್ವಾ, ಸೊ ಸಮ ಸಂಖ್ಯೆ ಸಿಕ್ಕಿದ್ರೆ ಏನ್ ಮಾಡ್ಬೇಕು, ಎರಡನ್ನ ಕೂಡಿಸ್ಬೇಕು. ಇಲ್ಲಿ ಐದು ಮತ್ತೆ ಆರನೇ ಟರ್ಮ್ ಎರಡನ್ನ ಕೂಡಿಸಿದ್ರೆ ನಿಮಗೆ ಅರವತ್ತು ಭಾಗಿಸಿ ಎರಡು, ಸೊ ಮಧ್ಯಾಂಕ ಮೂವತ್ತೇ ಬರುತ್ತೆ. ಸರಾಸರಿ ಅಂದ್ರೆ ಅಷ್ಟನ್ನೂ ಕೂಡಿಸಿ ಹತ್ತರಿಂದ ಭಾಗಿಸಿದ್ರೆ ಮೂವತ್ತ್ಮೂರು ಪಾಯಿಂಟ್ ಏಳು ಬರುತ್ತೆ. ಸೊ ಇದಿಷ್ಟು ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಮಕ್ಕಳ. ಇಲ್ಲಿಗೆ ನಿಮ್ಮ ಶೀರ್ಷಿಕೆಗಳೆಲ್ಲ ಕಂಪ್ಲೀಟ್ ಆಗ್ತಾ ಇದ್ದಾವೆ. ಸೊ ಇದರ ಯೂಸನ್ನು ಮಾಡ್ಕೊಳ್ಳಿ. ನಂತರ ನಾನು ಹಲವಾರು ಕ್ವಶನ್ ಪೇಪರ್ಸ್ಗಳನ್ನು ನಿಮಗೆ ಸೊಲ್ಯೂಷನ್ಸ್ ಜೊತೆ ನಾನು ನಿಮಗೆ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.